Hello friends, welcome to Ganiraji kitchen. ಇವತ್ತು ನಮ್ಮ ವಿಡಿಯೋದಲ್ಲಿ ಮೆಂತ್ಯ ಕಾಳಿನ ಈರುಳ್ಳಿ ಸಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಒಂದು ಪಾತ್ರೆಯನ್ನು ಇಟ್ಟಿದ್ದೀನಿ ಗ್ಯಾಸಿನ ಮೇಲೆ ಆನ್ ಮಾಡಿಬಿಟ್ಟು. ಪಾತ್ರೆ ಬಿಸಿ ಆದಮೇಲೆ ಒಂದು 4 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿದ್ದೀನಿ. 1 ಟೇಬಲ್ ಸ್ಪೂನು ಸಾಸಿವೆ, 1.25 ಟೇಬಲ್ ಸ್ಪೂನು ಮೆಂತ್ಯ ಕಾಳು. ತುಂಬ ಹೊತ್ತು ಹುರಿಬಾರ್ದು, ಹುರಿದ್ರೆ ಕಹಿ ಬಂದ್ಬಿಡುತ್ತೆ. ಲೈಟಾಗಿ ಫ್ರೈ ಆದ ತಕ್ಷಣವೇ ನೀವು ಒಂದು ಹಿಡಿ ಬೆಳ್ಳುಳ್ಳಿಯನ್ನು ಸೇರಿಸ್ಕೊಳ್ಳಿ ಫ್ರೆಂಡ್ಸ್. ನೀಟಾಗಿ ಸಿಪ್ಪೆ ತೆಗೆದ್ಬಿಟ್ಟು ಜಜ್ಜಿ ಹಾಕಿಲ್ಲ, ಹಾಗೆ ಹಾಕಿದ್ದೀನಿ. ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬಿಡಿ ಫ್ರೆಂಡ್ಸ್. ತುಂಬ ಹೊತ್ತು ಫ್ರೈ ಮಾಡಬೇಡಿ, ಸೀದೋಗಬಾರ್ದು. ಈ ರೀತಿ ಈಗ ಈರುಳ್ಳಿ ಸೇರಿಸ್ಕೊಳ್ಳೋಣ. ಇದು ಸಾಂಬಾರು ಈರುಳ್ಳಿ 150 ಗ್ರಾಮ್ ಇದೆ ಫ್ರೆಂಡ್ಸ್. ಸಿಪ್ಪೆ ತೆಗೆದ್ಬಿಟ್ಟು ಹೆಚ್ಚಿದ್ದೀರ ಹಾಗೆ ನಾನು ಹಾಕಿದ್ದೀನಿ, ಕಟ್ ಮಾಡ್ದಿರಾನೆ. ಚೆನ್ನಾಗಿರುತ್ತೆ, ಆಗಲೇ ತರಕಾರಿ ಥರನೇ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ, ಅದಕ್ಕೋಸ್ಕರ ಹಾಗೆ ಹಾಕಿದ್ದೀನಿ. ಲೈಟಾಗಿ ಎಣ್ಣೆಯಲ್ಲಿ ಹೀಗೆ ಫ್ರೈ ಮಾಡ್ಕೊಂಡ್ಬಿಡಿ ಈರುಳ್ಳಿನ. ಈರುಳ್ಳಿ ಚೆನ್ನಾಗಿ ಬೇಯಬೇಕು, ಅಂದರೆ ಕಲರ್ ಚೇಂಜ್ ಆಗಬೇಕು ಫ್ರೆಂಡ್ಸ್, ಸಾಫ್ಟ್ನೆಸ್ ಬರಬೇಕು ಅಷ್ಟೇ. ತೀರಾ ಕರಗ್ಸೋಕ್ಕೆ ಬಿಡಬೇಡಿ ಈರುಳ್ಳಿನ. ಇವಾಗ ಸ್ವಲ್ಪ ಕರಿಬೇವೆಲ್ಲನೂ ಸೇರಿಸ್ಕೊಳ್ಳೋಣ. ಕರಿಬೇವು ಹಾಕಿ ಲೈಟಾಗಿ ಅದನ್ನು ಫ್ರೈ ಮಾಡ್ಕೊಂಡ್ಬಿಡಿ ಆಯಿಲಲ್ಲೇ. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಈ ಸಾರು. ಲೈಟಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಂಡ್ಬಿಡಿ. ಈ ರೀತಿ ಫ್ರೈ ಆಗಿದೆ. ಈಗ ಲೈಟಾಗಿ ಪ್ಲೇಟ್ ಹಾಕಿ ಮುಚ್ಚಿಡೋಣ. ಒಂದು ನಿಮಿಷ, ಬೇಗ ಬೆಂದ್ಬಿಡುತ್ತೆ ಈರುಳ್ಳಿ. ಸೊ ಒಂದು ಪ್ಲೇಟ್ ಹಾಕಿ ಇವಾಗ ಮುಚ್ಚಿಡೋಣ. ಬೆಂದಿದೆಯಾ ಇಲ್ವಾ ಅಂತ ಈಗ ಓಪನ್ ಮಾಡಿ ನೋಡೋಣ ಫ್ರೆಂಡ್ಸ್. ನೋಡಿ, ಈರುಳ್ಳಿ ಚೆನ್ನಾಗಿ ಬೆಂದಿದೆ. ಇಷ್ಟು ಬೆಂದರೆ ಸಾಕು. ಕಲರು ಚೇಂಜ್ ಆಗಿದೆ ನೋಡಿ, ಲೈಟ್ ಪರ್ಪಲ್ ಕಲರ್ ಆಗಿದ್ದು ಇವಾಗ ಲೈಟಾಗಿ ವೈಟ್ ಕಲರಾಗಿ ಬಂದಿದೆ. ಈರುಳ್ಳಿ ಚೆನ್ನಾಗಿ ಬೆಂದಮೇಲೆ 2 ಗ್ರೀನ್ ಚಿಲ್ಲಿಯನ್ನು ಹಾಕ್ತಾಯಿದ್ದೀನಿ, ಕಟ್ ಮಾಡ್ದಿರಾನೆ ಹಾಗೆ. ನಿಮಗೆ ಖಾರ ಬೇಕಿದ್ದರೆ ಕಟ್ ಮಾಡಿ ಹಾಕ್ಕೊಳ್ಳಿ, ನಿಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಳ್ಳಿ ಫ್ರೆಂಡ್ಸ್. ನನಗೆ ಖಾರ ಜಾಸ್ತಿ ಬೇಡ, ಸೊ ಹಾಗೆ ಹಾಕಿದ್ದೀನಿ ಎರಡು ಮೆಣಸಿನ್ಕಾಯಿನ. ಆಮೇಲೆ 4 ನಾಟಿ ಟೊಮೆಟೊ ಫ್ರೆಂಡ್ಸ್, ಹಣ್ಣಾಗಿರೋದು, ಕಟ್ ಮಾಡಿಬಿಟ್ಟು ರಫಾಗಿ ಚಾಪ್ ಮಾಡಿಟ್ಟಿರೋದು, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದನ್ನು ಎಣ್ಣೆಯಲ್ಲೇ ಲೈಟಾಗಿ ಫ್ರೈ ಮಾಡ್ಕೊಂಡ್ಬಿಡಿ ಫ್ರೆಂಡ್ಸ್, ನೀಟಾಗಿ ಈ ರೀತಿ ಫ್ರೈ ಆದಮೇಲೆ ಉಪ್ಪು ಹಾಕ್ಕೊಳ್ಳೋಣ. ಟೊಮೆಟೊ ಬೇಗ ಬೇಯುತ್ತೆ, ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ ರುಚಿಗೆ ತಕ್ಕಷ್ಟು. ಒಂದು ಲೈಟಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬಿಡೋಣ ಎಣ್ಣೆಲ್ಲ. ಈಗ ಒಂದು ಪ್ಲೇಟ್ ಹಾಕಿ ಮುಚ್ಚಿಡೋಣ ಫ್ರೆಂಡ್ಸ್. ಟೊಮೆಟೊ ಚೆನ್ನಾಗಿ ಬೇಯಕ್ಕೆ ಬಿಡೋಣ ಒಂದೆರಡು ನಿಮಿಷ. ಓಪನ್ ಮಾಡಿ ನೋಡೋಣ ಟೊಮೆಟೊ ಬೆಂದಿದೆಯಾ ಇಲ್ವಾ ಅಂತ.
ಟೊಮೆಟೊ ಚೆನ್ನಾಗಿ ಬೆಂದಿದೆ. ಚಮಚದಲ್ಲಿ ಸ್ವಲ್ಪ ಮ್ಯಾಶ್ ಮಾಡ್ಕೊಂಡ್ಬಿಡಿ. ಹಾಗೆ ಇಷ್ಟು ಬೆಂದರೆ ಸಾಕು, ತೀರಾ ಬೇಯುವತ್ತು ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳಿ. ಮ್ಯಾಶರೆಲ್ಲ ಮಾಡೋಕ್ಕೆ ಹೋಗಬೇಡಿ, ಚಮಚದಲ್ಲೇ ಮಾಡಿ, ಯಾಕಂದರೆ ಎಲ್ಲ ಕರ್ಗೋಗುತ್ತೆ ನೀವು ಆ ರೀತಿ ಮಾಡಿದ್ರೆ. ಈ ರೀತಿ ಇಷ್ಟು ಆದರೆ ಸಾಕು. ಮ್ಯಾಶ್ ಮಾಡಿದ್ರೆ ಚೆನ್ನಾಗಿ ಈ ರೀತಿ ಮ್ಯಾಶ್ ಆದರೆ ಸಾಕು ಫ್ರೆಂಡ್ಸ್. ಈಗ ಸಾರಿ ಫ್ರೆಂಡ್ಸ್, ಬ್ಲರರ್ ಆಗಿಬಿಡ್ತು ಕ್ಯಾಮ್ರಾದಲ್ಲಿ. ಈಗ ಮಸಾಲೆ ಪೌಡ್ರನ್ನು ಸೇರಿಸ್ಕೊಳ್ಳೋಣ ಫ್ರೆಂಡ್ಸ್. ಹಿಂಗೆ ಹಾಕ್ತಾಯಿದ್ದೀನಿ, ಒಂದು 1/4 ಟೇಬಲ್ ಸ್ಪೂನ್ ಹಿಂಗನ್ನು ಹಾಕಿದ್ದೀನಿ. ಅರ್ಧ ಟೇಬಲ್ ಸ್ಪೂನ್ ಅರ್ಶಿನದ ಪೌಡ್ರು. ಜಾಸ್ತಿ ಯಾವ ಮಸಾಲೆನ ನಾನು ಸೇರಿಸ್ಕೊತಾ ಇಲ್ಲ ಫ್ರೆಂಡ್ಸ್. ಮನೇಲಿ ಯಾವ ಮಸಾಲೆ ಇದೆ ಅದನ್ನು ಹಾಕಿನೇ ನಾನು ಈ ಸಾಂಬಾರು ಮಾಡಿ ತೋರಿಸ್ತಾ ಇರೋದು ನಿಮಗೆ. 4 ಟೇಬಲ್ ಸ್ಪೂನು ಧನಿಯಾ ಪೌಡರ್. ಇದು ಚಿಕ್ಕ ಚಿಕ್ಕ ಸ್ಪೂನ್ ಫ್ರೆಂಡ್ಸ್, ಅದಕ್ಕೋಸ್ಕರನೇ 4 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ನಿಮ್ಮದು ದೊಡ್ಡ ಸ್ಪೂನ್ ಇದ್ದರೆ ಅದರಲ್ಲಿ ಒಂದು 2 ಸ್ಪೂನ್ ಹಾಕ್ಕೊಳ್ಳಿ ಫ್ರೆಂಡ್ಸ್. ಇದು ಮನೇಲೇ ತಯಾರಿಸಿರುವಂಥ ಸಾರಿನ ಪುಡಿ. ಸೊ ನಾನು ಇದನ್ನು 4 ಸ್ಪೂನ್ ಹಾಕ್ತಾಯಿದ್ದೀನಿ, ಚಿಕ್ಕ ಸ್ಪೂನು. ನಿಮ್ಮ ಹತ್ರ ಸಾಂಬಾರು ಪುಡಿ ಇಲ್ಲಾಂದರೆ ಅಂಗಡಿಯಲ್ಲಿರುವಂಥ ಸಾಂಬಾರು ಪುಡಿಯನ್ನು ಸಹ ಯೂಸ್ ಮಾಡ್ಬೋದು. ಇಲ್ಲ ನಿಮ್ಗೆ ಅದು ಬೇಡ ಅಂದರೆ ಬೇರೆ ಚಿಲ್ಲಿ ಪೌಡ್ರ್ ಮಾತ್ರ, ರೆಡ್ ಚಿಲ್ಲಿ ಪೌಡ್ರ್ ಹಾಕಿದ್ರೇನು ಸೇಮ್ ಅದೇ ರುಚಿನೇ ಬರುತ್ತೆ ಫ್ರೆಂಡ್ಸ್, ಡಿಫ್ರೆನ್ಸ್ ಏನು ಬರೋಲ್ಲ. ಇವಾಗ ಒಂದು 1/4 ಟೇಬಲ್ ಸ್ಪೂನು ಚಿಲ್ಲಿ ಪೌಡ್ರು ಹಾಕಿದ್ದೀನಿ. ಯಾಕಂದರೆ ಸಾಂಬಾರು ಪುಡಿಯಲ್ಲಿ ಸ್ವಲ್ಪ ಖಾರ ಇರೋದ್ರಿಂದ ಲೈಟಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಂಡ್ಬಿಡಿ. ಈ ರೀತಿ ಫ್ರೈ ಆಗಿದೆ. ಇವಾಗ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು ನೆನೆಸಿಟ್ಟಿದ್ದೀನಿ, ಆ ರಸನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡ್ಬಿಡಿ. ನೀರು ಇವಾಗ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀವು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕೋಕ್ಕೆ ಹೋಗಬೇಡಿ. ಈಗ ನೀರನ್ನು ಸೇರಿಸ್ಕೊಳ್ಳೋಣ ಫ್ರೆಂಡ್ಸ್. ನಾನು 1.5 ಲೋಟ ನೀರನ್ನು ಹಾಕ್ತಾಯಿದ್ದೀನಿ ಇದಕ್ಕೀಗ. ಆಲ್ರೆಡಿ ಹುಣಸೆ ರಸದ ನೀರು ಹಾಕಿರೋದ್ರಿಂದ 1.5 ಹಾಕ್ತಾಯಿದ್ದೀನಿ ಚಿಕ್ಕ ಲೋಟದಲ್ಲಿ. ನೋಡಿ, ಒಂದು ಲೋಟ, ಇನ್ನೊಂದು ಅರ್ಧ ಲೋಟ ನೀರು. ತೀರಾ ನೀರು ಹಾಕೋಕ್ಕೆ ಹೋಗಬೇಡಿ, ನೀರು ನೀರಾಗ್ಬಿಡುತ್ತೆ ಸಾರು. ಮತ್ತು ನೀರು ಹಾಕಿದ್ಮೇಲೆ ಒಂದು ಲೈಟಾಗಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಚೆನ್ನಾಗಿ ಇವಾಗ ಕುದಿಗೆ ಬಿಡೋಣ. ಹಸಿ ವಾಸನೆ ಹೋಗೋವರೆಗೆ ಚೆನ್ನಾಗಿ ಕುದಿ ಬರಲಿ ಫ್ರೆಂಡ್ಸ್. ಒಂದು ಪ್ಲೇಟನ್ನು ಹಾಕಿ ಪೂರ್ತಿಯಾಗಿ ಮುಚ್ಚಬೇಡಿ, ಹಾಫ್ ಹಾಕಿ ಮುಚ್ಚಿಡಿ. ನನಗೆ ಉಪ್ಪು ಸಾಕಾಗಿಲ್ಲ ಫ್ರೆಂಡ್ಸ್, ಅದಕ್ಕೆ ಮತ್ತೆ ಉಪ್ಪನ್ನು ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಕಡಿಮೆ ಇತ್ತು, ಸೊ ಮತ್ತೆ ಸೇರಿಸ್ಕೊಂಡಿದ್ದೀನಿ. ನೀವು ಉಪ್ಪು ನೋಡ್ಕೊಳ್ಳಿ, ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ತಕ್ಕಂತ ಹಾಕ್ಕೊಳ್ಳಿ. ಫಸ್ಟೇ ಹಾಕಿದ್ದೆ, ಸಾಕಾಗಿಲ್ಲ ಅಂತ ಮತ್ತೆ ಇನ್ನೂ ಸ್ವಲ್ಪ ಹಾಕಿದ್ದೀನಿ ಫ್ರೆಂಡ್ಸ್. ಈಗ ಒಂದು ಪ್ಲೇಟ್ ಹಾಕಿ ಹಾಫ್ ಕ್ಲೋಸ್ ಮಾಡಿ ಇಡೋಣ. ಕುದಿ ಬರಲಿ ಚೆನ್ನಾಗಿ.
ನೀರು ನೀರಾಗಿದೆ ಅಂತ ತಿಳ್ಕೊಳ್ಬೇಡಿ ಫ್ರೆಂಡ್ಸ್, ಈ ಸಾರು ಕುದ್ಮೇಲೆ ಚೆನ್ನಾಗಿ ಗಟ್ಟಿ ಆಗಿಬಿಡುತ್ತೆ ಇದು. ತಣ್ಣಗಾದ್ಮೇಲೆ ಸಾರು ತಿಕ್ನೆಸ್ ಬರುತ್ತೆ. ಇವಾಗ ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ಹಸಿ ವಾಸನೆ ಎಲ್ಲನೂ ಕಂಪ್ಲೀಟಾಗಿ ಹೋಗಿದೆ. ಈರುಳ್ಳಿನೂ ತುಂಬ ಕರ್ಗಿಲ್ಲ ನೋಡಿ, ಹಾಗೆ ಇದೆ ತರಕಾರಿ ಥರ. ತುಂಬ ತುಂಬಾ ರುಚಿಕರವಾಗಿರುತ್ತೆ ಫ್ರೆಂಡ್ಸ್ ಈ ಸಾರು. 3 ದಿನ ಆದ್ರೂ ಕೆಡಲ್ಲ. ನೀವು ಫ್ರಿಜ್ಜಲ್ಲಿ ಒಂದು 3-4 ಡೇಸ್ ಇಟ್ಟು ಕೂಡ ನೀವು ಇದನ್ನ ತಿನ್ಬೋದು ಫ್ರೆಂಡ್ಸ್. ತುಂಬಾ ಹೆಲ್ತಿಯಾಗಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ಅದು ಸಾಂಬಾರಲ್ಲಿ ಹಾಕಿ ಮಾಡಿರೋದ್ರಿಂದ ತುಂಬ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ ಗಾರ್ನಿಷ್ಗೆ. ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಬಿಡೋಣ ಫ್ರೆಂಡ್ಸಿಗೆ. ಅನ್ನದ ಜೊತೆ, ದೋಸೆ, ಇಡ್ಲಿ ಮತ್ತು ಮುದ್ದೆ ಜೊತೆ ತುಂಬಾ ರುಚಿಕರವಾಗಿರುತ್ತೆ ಈ ಸಾರು ಫ್ರೆಂಡ್ಸ್. ಇವಾಗ ಪ್ಲೇಟಲ್ಲಿ ಹಾಕಿ ಸರ್ವ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್ ಹೇಗಿದೆ ಅಂತ. ನೋಡಿ, ಬಿಸಿ ಅನ್ನ, ಬಿಸಿ ಬಿಸಿ ಅನ್ನದ ಜೊತೆ ಈರುಳ್ಳಿ ಮೆಂತ್ಯ ಕಾಳಿನ ಸಾರು ಹಾಕಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬಾ ರುಚಿಕರವಾಗುತ್ತೆ. ನೀವು ಇದೇ ರೀತಿಯಾಗಿ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ನಿಮಗೆ ನಮ್ಮ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಈರುಳ್ಳಿ ಒಂದು ಚೂರೂ ಕರಗಿಲ್ಲ ನೋಡಿ ಫ್ರೆಂಡ್ಸ್, ಹಾಗೆ ದಪ್ಪ ದಪ್ಪಗೆ ಇದೆ ನೋಡಿ. ಖಂಡಿತವಾಗಿ ಈ recipe ಯನ್ನು ಟ್ರೈ ಮಾಡಿ friends. Thank you watching our video friends.